ನಮಸ್ತೆ ಸ್ನೇಹಿತರೆ, ಇವತ್ತು ನಾವು ಹತ್ತನೆಯ ತರಗತಿಯ ಕನ್ನಡದ ಪುಸ್ತಕದಲ್ಲಿ ಗದ್ಯ ಭಾಗ ಒಂದರಲ್ಲಿ ನಮ್ಮ ಭಾಷೆ ನಮ್ಮ ಭಾಷೆ ಗದ್ ಗದ್ಯದ ಲೇಖಕರು ಎಂ ಮರಿಯಪ್ಪ ಭಟ್ಟರು. ಮೊದಲನೆಯದಾಗಿ ನಾವು ಲೇಖಕರ ಪರಿಚಯವನ್ನು ಮಾಡಿಕೊಳ್ಳುವ. ಮೊದಲಿಗೆ ಲೇಖಕರ ಪರಿಚಯ, ಹಾಗೆಯೇ ನಮ್ಮ ಭಾಷೆ ಗದ್ಯದ ಆಶಯವನ್ನು ಕೂಡ ತಿಳ್ಕೊಳ್ಳುವ ಸ್ನೇಹಿತರೆ. ಮೊದಲನೇದಾಗಿ ಮರಿಯಪ್ಪ ಭಟ್ಟರು ಕಾಲ ಯಾವಾಗ? ಅವರದು ಸಾವಿರದ ಒಂಬೈನೂರ ಆರು ಸಾವಿರದ ಒಂಬೈನೂರ ಆರು. ಮರಿಯಪ್ಪ ಭಟ್ಟರು ದಕ್ಷಿಣ ಕನ್ನಡ ಜಿಲ್ಲೆ ಪುತ್ತೂರು ತಾಲೂಕಿನ ಕಬಕ ಗ್ರಾಮದವರು. ಮತ್ತೊಮ್ಮೆ ಹೇಳ್ತೇನೆ, ಅವರ ಕಾಲ ಸಾವಿರದ ಒಂಬೈನೂರ ಆರರಲ್ಲಿ, ಸ್ಥಳ ದಕ್ಷಿಣ ಕನ್ನಡ ಜಿಲ್ಲೆ ಪುತ್ತೂರು ತಾಲೂಕಿನ ಕಬಕ ಗ್ರಾಮದವರು. ಅವರ ಕೃತಿಗಳು ತುಳು ಇಂಗ್ಲಿಷ್ ನಿಘಂಟು, ಅಭಿನವ ಮಂಗರಾಜನ ನಿಘಂಟು, ಜಾತಕ ತಿಲಕಂ, ಛಂದಸ್ಸಾರ, ಇವಿಷ್ಟು ಅವರ ಕೃತಿಗಳು. ಆಕರ ಗ್ರಂಥ ಕನ್ನಡ ಸಂಸ್ಕೃತಿ ಪ್ರಬಂಧ ಸಂಕಲನ. ಅವರಿಗೆ ಸಿಕ್ಕಿರುವಂತಹ ಪ್ರಶಸ್ತಿಗಳು ಕರ್ನಾಟಕ ಸರಕಾರ ಪುರಸ್ಕಾರ, ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ ಅವರಿಗೆ ಲಭಿಸಿದೆ. ಇವಿಷ್ಟು ಎಂ ಮರಿಯಪ್ಪ ಭಟ್ಟರ ಪರಿಚಯ, ಲೇಖಕರ ಪರಿಚಯವಾಗಿದೆ. ಹಾಗೆಯೇ ನಮ್ಮ ಭಾಷೆ ಗದ್ಯದ ಆಶಯವೇನು ಅಂದರೆ ಕನ್ನಡ ಭಾಷೆ, ಸಾಹಿತ್ಯ, ಸ್ವರೂಪ, ಇತಿಹಾಸವನ್ನು ವಿಶ್ಲೇಷಿಸುವ ಸಂಕ್ಷಿಪ್ತ ಕನ್ನಡ ಸಾಹಿತ್ಯ ಚರಿತ್ರೆ ಕನ್ನಡದ ಮಹತ್ವವನ್ನು ಎತ್ತಿ ಹಿಡಿದಿದೆ. ಅಂದರೆ ನಮ್ಮ ಭಾಷೆ ಎನ್ನುವಂತಹ ಗದ್ಯ ಭಾಗದಲ್ಲಿ ಮುಖ್ಯವಾಗಿ ನಮ್ಮ ಭಾಷೆಯ ಬಗ್ಗೆ ತಿಳಿಸ್ತಾ ಇದ್ದಾರೆ, ಸಾಹಿತ್ಯದ ಬಗ್ಗೆ, ಅದರ ಸ್ವರೂಪ ಯಾವ ರೀತಿ ಇದೆ, ಇತಿಹಾಸವನ್ನು ವಿಶ್ಲೇಷಿಸಿರುವಂತಹ ಸಂಕ್ಷಿಪ್ತ ಕನ್ನಡ ಸಾಹಿತ್ಯ ಇರ್ಬೋದು, ಚರಿತ್ರೆ ಇರ್ಬೋದು, ಇದೆಲ್ಲ ಕೂಡ ಕನ್ನಡದ ಮಹತ್ವವನ್ನು ಎತ್ತಿ ಹಿಡಿಯುವಂಥದ್ದು. ಕನ್ನಡ ಭಾಷಾ ಬೆಳವಣಿಗೆ, ಶಬ್ದ ಭಂಡಾರವನ್ನು ಪರಿಚಯಿಸುವ ಕಾಳಜಿ ಪ್ರಧಾನವಾಗಿದೆ. ಈ ನಮ್ಮ ಭಾಷೆ ಗದ್ಯದಲ್ಲಿ ಮುಖ್ಯವಾಗಿ ಕನ್ನಡದ ಭಾಷಾ ಬೆಳವಣಿಗೆ ಯಾವ ರೀತಿ ಇದೆ, ಕನ್ನಡದ ಭಾಷೆಯ ಶಬ್ದ ಭಂಡಾರವನ್ನು ಪರಿಚಯಿಸುವಂತಹ ಕಾಳಜಿ ಇಲ್ಲಿ ಕಂಡುಬರ್ತದೆ. ಮಾತೃಭಾಷೆಯ ಅಂತರ್ಯದಲ್ಲಿರುವಂತಹ ಆಂತರ್ಯದಲ್ಲಿರುವಂತಹ ಆತ್ಮೀಯತೆ, ಮಾತೃಭಾಷೆಯಲ್ಲಿ ಯಾವ ರೀತಿಯ ಆತ್ಮೀಯತೆ ಇದೆ ಎನ್ನುವಂಥದ್ದನ್ನು ವಿವರಿಸ್ತಾ ಇದ್ದಾರೆ. ನಮ್ಮ ಭಾಷೆ ಎನ್ನುವಂತಹ ಗದ್ಯ ಭಾಗವು ತುಂಬಾ ಸೊಗಸಾಗಿ ಕನ್ನಡದ ಬಳಕೆ, ವಿಧಾನ ಅತ್ಯಂತ ಮನೋಜ್ಞವಾಗಿ ಅಭಿವ್ಯಕ್ತಿಗೊಂಡಿದೆ. ಯಾವ ರೀತಿ ಕನ್ನಡವನ್ನು ಬಳಕೆ ಮಾಡ್ತಾ ಇದ್ದಾರೆ, ಕನ್ನಡವನ್ನು ಈ ಯಾವ ವಿಷಯಗಳಲ್ಲಿ ಅದನ್ನು ಬಳಕೆ ಮಾಡ್ತಾ ಇದ್ದಾರೆ ಎನ್ನುವಂಥದ್ದನ್ನು ನಮಗೆ ಅತ್ಯುತ್ತಮವಾಗಿ, ಅತ್ಯಂತ ಮನೋಜ್ಞವಾಗಿ ನಮ್ಮ ಭಾಷೆ ಎನ್ನುವಂತಹ ಗದ್ಯ ಭಾಗದಲ್ಲಿ ತಿಳಿಸ್ಕೊಡ್ತಾ ಇದ್ದಾರೆ. ನಾವು ಮುಂದಿನ ವಿಡಿಯೋದಲ್ಲಿ ಈ ನಮ್ಮ ಭಾಷೆ ಗದ್ಯದ ಸಂಪೂರ್ಣ ಸಾರಾಂಶವನ್ನು ಅರ್ಥಪೂರ್ಣವಾಗಿ ತಿಳ್ಕೊಳ್ಳುವ ಸ್ನೇಹಿತರೆ. ಮೊದಲಿಗೆ ನೀವು ಲೇಖಕರ ಪರಿಚಯ ಮತ್ತು ನಮ್ಮ ಭಾಷೆ ಗದ್ಯದ ಆಶಯವನ್ನು ಸರಿಯಾಗಿ ತಿಳ್ಕೊಳ್ಳಿ. ಒಟ್ಟಾಗಿ ನಮ್ಮ ಭಾಷೆ ಎನ್ನುವಂಥದ್ದು ಒಂದು ಮಾತೃಭಾಷೆಯ ಆತ್ಮೀಯತೆಯನ್ನು ತಿಳಿಸ್ಕೊಡ್ತದೆ. ನಮ್ಮ ಭಾಷೆ ಎನ್ನುವಂಥದ್ದು ಆತ್ಮೀಯತೆಯನ್ನು ತಿಳಿಸಿಕೊಡುವಂಥದ್ದು. ಅನೇಕ ಸಾವಿರಾರು ಭಾಷೆಗಳನ್ನು ನಾವು ಕೇಳ್ಬೋದು, ಕಾಣ್ಬೋದು. ಹಾಗೆಯೇ ಭಾಷೆಗಳನ್ನು ವ್ಯಾವಹಾರಿಕ ಮತ್ತು ಗ್ರಾಂಥಿಕ ಅಂತ ಎರಡು ತೆರವಾಗಿ ವಿಭಾಗಿಸುವುದು ಕೂಡ ಉಂಟು. ಇದೆಲ್ಲ ವಿಚಾರವೂ ಕೂಡ ನಾವು ನಮ್ಮ ಭಾಷೆ ಗದ್ಯದಲ್ಲಿ ತಿಳ್ಕೊಳ್ಬಹುದಾಗಿದೆ ಸ್ನೇಹಿತರೆ. ನಮ್ಮ ಭಾಷೆ ಗದ್ಯದಲ್ಲಿ ಒಂದು ಅಂಕದ ಪ್ರಶ್ನೆಗಳಿದೆ, ಎರಡು ಅಂಕದ ಪ್ರಶ್ನೋತ್ತರಗಳಿದೆ, ಹಾಗೆಯೇ ನಾಲ್ಕು ಅಂಕದ ಪ್ರಶ್ನೋತ್ತರಗಳಿದೆ, ಸಂದರ್ಭ ಸಹಿತ ಸ್ವಾರಸ್ಯ ಪ್ರಶ್ನೆಗಳಿದೆ, ಪ್ರಾಯೋಗಿಕ ಪ್ರಶ್ನೆಗಳು ಕೂಡ ಇದೆ. ಭಾಷಾ ಚಟುವಟಿಕೆಗಳ ಜೊತೆಗೆ ಅವುಗಳನ್ನೆಲ್ಲವನ್ನು ಕೂಡ ತಿಳ್ಕೊಳ್ಳುವ. ಅದರ ಜೊತೆಗೆ ಪ್ರಬಂಧ, ಕೆಲವೊಂದು ಪ್ರಬಂಧಗಳನ್ನು ಕೂಡ ನಾವು ಮುಂದಿನ ವಿಡಿಯೋದಲ್ಲಿ ತಿಳ್ಕೊಳ್ತಾ ಹೋಗುವ ಸ್ನೇಹಿತರೆ. ಆರಂಭದಿಂದ ಗದ್ಯ ಭಾಗವನ್ನು ಸರಿಯಾಗಿ ಕಲ್ತುಕೊಂಡು ಹೋಗುವ. ಇದರಿಂದ ನಿಧಾನದಲ್ಲಿ ನಾವು ಸಂಪೂರ್ಣವಾದ ಸಾರಾಂಶವನ್ನು ಕಲಿತು ನಂತರ ಪ್ರಶ್ನೋತ್ತರದ ಭಾಗಕ್ಕೆ, ಪ್ರಬಂಧದ ಭಾಗಕ್ಕೆ ಹೋಗುವ ಸ್ನೇಹಿತರೆ. ನನ್ನ ವೀಡಿಯೋಸ್ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಕೊಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಲಿಕ್ಕೆ ಮರಿಬೇಡಿ. ಧನ್ಯವಾದಗಳು.